ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ ಈಗಾಗಲೇ ನೀವೆಲ್ಲರೂ ನೋಡಿದ ಹಾಗೆ ಆರ್ ಎಸ್ ಎಸ್ ತನ್ನ ನೂರನೆಯ ವರ್ಷಾಚರಣೆಯನ್ನು ಭರ್ಜರಿಯಾಗಿ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ I T B T ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನ ಕಾರ್ಯವೈಖರಿಯನ್ನು ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ ಅನ್ನು ಕೂಡ ಬ್ಯಾನ್ ಮಾಡಬೇಕು ಅನ್ನುವಂಥ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಮಧ್ಯೆ ಕೇರಳದಲ್ಲಿ ಆನಂದ್ ಅಜಿ ಅಂತಕ್ಕಂಥ ಇಪ್ಪತ್ತಾರು ವರ್ಷದ ತಂತ್ರಜ್ಞಾನ ವಿದ್ಯಾರ್ಥಿ ಸುಮಾರು ಹದಿನೈದು ಪುಟಗಳ ಒಂದು ಡೆತ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು, ಇದಕ್ಕೆ ಆರ್ ಎಸ್ ಎಸ್ನಲ್ಲಿ ಕೊಡುವಂತಹ ಕಿರುಕುಳಗಳೇ ಕಾರಣ, ಲೈಂಗಿಕ ಕಿರುಕುಳ ಕಾರಣ, ಬಹಳಷ್ಟು ನಮಗ ಲೈಂಗಿಕ ಕಿರುಕುಳಗಳನ್ನು ಕೊಡ್ತಾರೆ ಆರ್ ಎಸ್ ಎಸ್ನಲ್ಲಿ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾನೆ. ಇದರ ಹಿಂದೆ ಅನೇಕ ಪ್ರಕರಣಗಳಲ್ಲಿ ನಾವು ನೋಡಿದಾಗ ಆರ್ ಎಸ್ ಎಸ್ನವರು ನಿರಂತರವಾಗಿ ಇಂತಹ ಲೈಂಗಿಕ ಕೃತ್ಯಗಳನ್ನು ಒಂದು ರೀತಿ ಗೋಮಾತೆಯ ಮೇಲೆ ಲೈಂಗಿಕ ಕಿರುಕುಳ ಮಾಡಿರ್ತಕ್ಕಂಥ ಆರೋಪವೂ ಕೂಡ ಆರ್ ಎಸ್ ಎಸ್ನ ಕಾರ್ಯಕರ್ತರ ಮೇಲೆ ಐತಿ ಅನ್ನುವುದು ವಿಷಾದನೀಯ. ಯಾವ ಗೋಮಾತೆ ಹೆಸರಿನ ಮೇಲೆ ರಾಜಕೀಯ ಗೋಮಾತೆಯನ್ನ ಧರ್ಮದ ಮೂಲ ಮಂತ್ರ ಅಂತ ಜಪಿಸ್ತಾರೋ ಅದರ ಮೇಲೇನೆ ಲೈಂಗಿಕ ಕಿರುಕುಳ ಮಾಡಿರುವಂತಹ ಆರೋಪಗಳು ಅನೇಕ ಆರ್ ಎಸ್ ಎಸ್ ಕಾರ್ಯಕರ್ತರ ಮೇಲೆ ಇರುವಂಥದ್ದು ಇಲ್ಲಿ ಗಮನಿಸಬೇಕಾಗ್ತದೆ. ಅಷ್ಟಕ್ಕೂ ನಮ್ಮ ಭಾರತೀಯರ ಸಂವಿಧಾನವನ್ನು ಒಪ್ಪುವ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಮಾನತೆ ಇರಬೇಕು, ಸಹೋದರತೆ ಇರಬೇಕು ಅನ್ನುವಂಥವರ ಹಲವಾರು ಪ್ರಶ್ನೆಗಳದಾವ. ಆ ಒಂದು ಅದರಲ್ಲಿ ನೂರಾರು ಸಾವಿರಾರು ಪ್ರಶ್ನೆಗಳ ಮಧ್ಯೆ ನಾನು ಒಂದು ನಾಲ್ಕೈದು ಪ್ರಶ್ನೆಗಳನ್ನ ಮಾತ್ರ ಎತ್ತುಕೊಂಡು ಬಂದಿದ್ದೀನಿ. ಎಸ್, ಪ್ರಿಯಾಂಕ ಖರ್ಗೆಯವರ ಏನೊಂದು ವಾದ ಇದೆ, ಈ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಬೇರೆ ಬೇರೆ ಪ್ರದೇಶಗಳಲ್ಲಿ ಆರ್ ಎಸ್ ಎಸ್ನ ಏನು ಬೆಳಗಿನ ಜಾವ ಏನು ಅವರೊಂದು ತಾಲೀಮು ನಡೆಸ್ತಾರೆ, ಇದನ್ನು ಬ್ಯಾನ್ ಮಾಡಬೇಕು. ಮತ್ತು ಈ ಒಂದು ಏನು ತಾಲೀಮು ಮಾಡುವಂಥ ಸಂದರ್ಭದಲ್ಲಿ, ಪ್ರಾಕ್ಟೀಸ್ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಅಪ್ರಾಪ್ತ ಬಾಲಕರನ್ನ ಅದರಲ್ಲಿ ಭಾಗವಹಿಸ್ತಾರ. ಅಲ್ಲದೆ ಲಾಠಿ ಅಂತಹ ಏನೊಂದು ಲಾಠಿ ಇರ್ಬೋದು, ತ್ರಿಶೂಲ ದೀಕ್ಷೆ ಇರ್ಬೋದು, ಇಂತಹ ಅನೇಕ ಕಾನೂನು ಬಾಹಿರ ಆಯುಧಗಳನ್ನು ಕೂಡ ಅಲ್ಲಿ ಉಪಯೋಗಿಸ್ತಾರೆ ಅನ್ನುವಂಥದ್ದು ಗಮನಾರ್ಹವಾಗಿರ್ತಕ್ಕಂಥ ವಿಷಯ. ಸೊ ಇದರ ಒಂದು ವಿಚಾರವನ್ನು ನೋಡಿದಾಗ ಆರು ಇಂಚಿನ ಸ ಚಿಕ್ಕದೊಂದು ಚಾಕು ಇಟ್ಕೊಂಡ್ರು ಸಹ ಕಾನೂನು ಬಾಹಿರವಾಗಿ ಇರುವಂಥ ಸಂದರ್ಭದಲ್ಲಿ ಇವರು ಲಾಠಿ, ತ್ರಿಶೂಲ ದೀಕ್ಷೆ ಅಂತಹ ದೀಕ್ಷೆಗಳನ್ನ ಕೊಡ್ತಾರ. ಮತ್ತು ಅನೇಕ ಜನ ಆರ್ ಎಸ್ ಎಸ್ನ ಕಾರ್ಯಕರ್ತರು ಹೇಳ್ತಾರ, ನಾವು ಈ ಪೆನ್ನಿನ ಮೇಲೆ ನಾವು ವಿಶ್ವಾಸ ಇಡಂಗಿಲ್ಲ, ತಲ್ವಾರ್ ಮೇಲೆ ವಿಶ್ವಾಸ ಇಡ್ತೀವಿ ಅನ್ನುವಂಥದ್ದು ಕೂಡ ಬಹಳಷ್ಟು ಆರ್ ಎಸ್ ಎಸ್ ಕಾರ್ಯಕರ್ತರ ವಿಚಾರಗಳಲ್ಲಿ ಕಂಡು ಬರ್ತದ. ಸೊ ಇವರಿಗೆ ನಾನು ಕೇಳುವಂಥದ್ದಷ್ಟೇ, ನೂರು ವರ್ಷದ ವರ್ಷಾಚರಣೆಯನ್ನ ದೇಶಾದ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುತ್ತಿರುವಂಥ ಆರ್ ಎಸ್ ಎಸ್ ಮುಖಂಡರಿಗೂ ಕಾರ್ಯಕರ್ತರಿಗೂ ಮತ್ತು ಅವರ ಪಾಲಕ ಏನಾದ್ರ ಹಿಂಬಾಲಕರಿದ್ದೀರಿ ಅವರೆಲ್ಲರಿಗೂ ನನ್ನ ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ, ಆರ್ ಎಸ್ ಎಸ್ ಭಾರತ ದೇಶಕ್ಕೆ ಕೊಟ್ಟಿರುವಂಥದ್ದೇನು? ರಾಷ್ಟ್ರಭಕ್ತಿ, ರಾಷ್ಟ್ರ ಸೇವೆ, ನಾವು ರಾಷ್ಟ್ರಕ್ಕಾಗಿ ಪ್ರಾಣ ತ್ಯಾಗ ಮಾಡ್ತಾನೆ ಅನ್ನುವಂಥವರು ಯಾರು, ಎಷ್ಟು ತ್ಯಾಗ ಮಾಡಿದ್ದೀರಿ, ಯಾರಿಗಾಗಿ ಪ್ರಾಣ ಕೊಟ್ಟಿದ್ದೀರಿ, ಈ ರಾಷ್ಟ್ರದ ಅಖಂಡತೆ, ಭದ್ರತೆ, ಸಮಾನತೆಗಾಗಿ ಯಾರು ಪ್ರಾಣ ತ್ಯಾಗ ಮಾಡಿದ್ದೀರಿ? ಇದು ನನ್ನ ಮೊದಲನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, ಆರ್ ಎಸ್ ಎಸ್ ನಲ್ಲಿರ್ತಕ್ಕಂತಹ ಅತಿ ಉನ್ನತವಾಗಿರ್ತಕ್ಕಂಥ ಹುದ್ದೆ ಇವತ್ತು ಅಲ್ಪಸಂಖ್ಯಾತರು, ಒ ಬಿ ಸಿಗಳು ಅಥವಾ ದಲಿತರಿಗೆ ಕೊಟ್ಟಿದ್ದೀರಾ? ಇಲ್ಲಿ ಅಲ್ಪಸಂಖ್ಯಾತರಂದ್ರೆ ನೀವು ಧಾರ್ಮಿಕವಾಗಿ ಅನೇಕ ಅಲ್ಪಸಂಖ್ಯಾತರದಾರ, ಮುಸಲ್ಮಾನರಿಗೆ ಹತ್ತು ಹೋಗ್ಬೇಡ್ರಿ, ಸಿಖ್ರದಾರ, ಜೈನರದಾರ, ಬೌದ್ಧರದಾರ, ಬೇರೆ ಬೇರೆ ರೀತಿ ಅನೇಕರು ಇದ್ದಾರ. Other backward class O B C ಸಮಾಜದಲ್ಲಿರ್ತಕ್ಕಂಥ ಅನೇಕ ಕಮ್ಯುನಿಟಿಗಳು ಅಥವಾ ಅಸ್ಪೃಶ್ಯ ಸಮಾಜಕ್ಕೆ ಸಂಬಂಧಪಟ್ಟಂತ ಕಮ್ಯುನಿಟಿಗಳಿಗೆ ನೀವು ಯಾವತ್ತಾದರೂ ಅಲ್ಲಿರ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥ ಹುದ್ದೆಯನ್ನ ಕೊಟ್ಟಿದ್ದೀರೇನು? ಕೊಟ್ಟಿಲ್ಲ ಅಂದ್ರೆ ಯಾಕೆ ಕೊಟ್ಟಿಲ್ಲ? ಇದೇ ನಿಮ್ಮ ರಾಷ್ಟ್ರಭಕ್ತಿನ? ಇನ್ನು ಮೂರನೇದಾಗಿರ್ತಕ್ಕಂಥದ್ದು, ಭಾರತ ದೇಶ ಮಹಿಳೆಯರಿಗೆ ಭಾರತದ ಸಂವಿಧಾನ ಹಿಡ್ಕೊಂಡು ಎಲ್ಲರೂ ಬಹಳಷ್ಟು ಗೌರವ, ಸಮಾನತೆ, ಹಕ್ಕುಗಳನ್ನು ಕೊಟ್ಟಿದೆ. ಬಾಬಾ ಸಾಹೇಬ್ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ನೀವು ಆರ್ ಎಸ್ ಎಸ್ನವರು ಇದುವರೆಗೂ ಆರ್ ಎಸ್ ಎಸ್ನ ಮುಖ್ಯ ಹುದ್ದೆ ಆಗಲಿ ಅಥವಾ ಆರ್ ಎಸ್ ಎಸ್ನಲ್ಲಾಗಲಿ ಹೆಣ್ಣು ಮಕ್ಕಳಿಗೆ ಯಾಕೆ ಸ್ಥಾನಮಾನ ಕೊಟ್ಟಿಲ್ಲ? ಹೆಣ್ಣು ಮಕ್ಕಳನ್ನ ಭಾರತ ಮಾತೆ, ಆರ್ ಎಸ್ ಎಸ್ನ ಸಿಂಬಲ್ನಲ್ಲೇ ಭಾರತ ಮಾತೆ ಸಿಂಬಲ್ ಇರುವಾಗ, ಆಕೆ ಕೈಯಲ್ಲಿ ಭಗವಾ ಧ್ವಜ ಇರುವಾಗ ಆ ಹೆಣ್ಣು ಮಗಳಿಗೆ ಸ್ಥಾನಮಾನ ಇದುವರೆಗೂ ಕೊಟ್ಟಿಲ್ಲ ಯಾಕೆ? ಅದಕ್ಕೆ ನೀವೇ ಉತ್ತರ ಕೊಡಬೇಕು. ಆ ನಂತರ ಯಾರೇ ಆರ್ ಎಸ್ ಎಸ್ನ ವಿರುದ್ಧ ಮಾತಾಡಿದ್ರೆ, ಯಾಕಂದ್ರೆ ಮನುಷ್ಯನಿಗೆ ಅವನದೇ ಆದಂಥ ಹಕ್ಕು ಬಾಧ್ಯತೆಗಳದಾವು. ನಾವು ಯಾರನ್ನ ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಇವತ್ತು ನಾನು ತಪ್ಪು ಮಾಡಿದ್ರೆ ನಾನು ಪ್ರಶ್ನೆ ಮಾಡ್ರಿ, ಒಂದು ಆರೋಗ್ಯಕರ ಚರ್ಚೆ ಮಾಡಬೇಕು. ಆದ್ರೆ ಇಲ್ಲಿ ಆರ್ ಎಸ್ ಎಸ್ನ ಕಾರ್ಯಕರ್ತರು, ಹಿಂದುತ್ವವಾದಿಗಳು ಫೇಕ್ ಅಕೌಂಟನ್ನು ನಿರ್ಮಾಣ ಮಾಡಿಕೊಂಡು ಅಕ್ಕ, ಅವ್ವ, ತಂಗಿ, ಹೆಂಡತಿ ಅಂತೆ ಅನೇಕ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳನ್ನ ಬಳಸ್ತಾರಲ್ಲ, ಇದು ಯಾವ ಸೀಮೆಯ ನಿಮ್ಮ ಸಂಸ್ಕಾರ? ಇದು ಇದೇನಾ ಆರ್ ಎಸ್ ಎಸ್ನ ಸಂಸ್ಕಾರ? ನೂರು ವರ್ಷದಲ್ಲಿ ಆರ್ ಎಸ್ ಎಸ್ ಕಲಿಸಿಕೊಟ್ಟಿದ್ದು ಇದನ್ನೇನಾ? ನೀವೇನಾದ್ರೂ ವೈಜ್ಞಾನಿಕವಾಗಿ ಮನೋಭಾವನೆ ಹೊಂದಿ ಆರೋಗ್ಯಕರ ಚರ್ಚೆ ಮಾಡಕ್ಕೆ ಯಾರು ಬರಂಗಿಲ್ಲ. ನೀವು ಅಲ್ಲಿ ಫೇಕ್ ಅಕೌಂಟ್ ಮಾಡಿಕೊಂಡು ಅಮ್ಮ, ಅಕ್ಕ, ಅದು ಎಂತಿಂಥ ಪದಗಳನ್ನು ಬಳಸುವವರು ನೀವು ನಿಜವಾದ ದೇಶಭಕ್ತರ?
ಇನ್ನು ಮೂರನೇದು, ಆರ್ ಎಸ್ ಎಸ್ನಲ್ಲೇ ಇರ್ತಕ್ಕಂತಹ ಕಡು ಬಡವ ಒ ಬಿ ಸಿ ಸಮಾಜದ, ಅಸ್ಪೃಶ್ಯ ಸಮಾಜದ ಅನೇಕ ಜನರು ಇವತ್ತು ಕೇಸ್ಗಳನ್ನು ಹಾಕೊಂಡು ಏನು ಕೊಲೆಗಳಂತಹ ಆರೋಪಗಳನ್ನು ಮಾಡಿ ಈ ದೇಶದ ಭದ್ರತೆ ಅಂತ ನೀವು ಅವ್ರ ತಲೆಯಾಗ ತುಂಬಿಸಿ ಅನೇಕ ಕಡೆಗಳಲ್ಲಿ ಗದ್ದಲ ಗಲಾಟೆಗಳನ್ನು ಮಾಡಿ ರೌಡಿ ಶೀಟರ್ಸು ಅನೇಕ ಕೇಸ್ಗಳನ್ನು ಹೊತ್ಕೊಂಡು ಇವತ್ತು ಮಮ್ಮಲ ಮರುಗುತ್ತಿದ್ದಾರ. ಅವರಿಗೆ ನೀವು ಕೊಟ್ಟಿರುವಂಥ ರಕ್ಷಣೆ ಏನು? ಅವ್ರನ್ನ ಬಿಡುಗಡೆಗೊಳಿಸಿದ್ದೀರಾ ಅಥವಾ ಅವ್ರ ಕುಟುಂಬಗಳಿಗೆ ರಕ್ಷಣೆ ಕೊಟ್ಟಿದ್ದೀರಾ? ಯಾಕೆ ಕೊಟ್ಟಿಲ್ಲ? ಯಾಕೆ ಅವ್ರನ್ನ ಪ್ರಚೋದನೆಕಾರಿ ಪಡಿಸಿ ಅವರಿಂದ ದೇಶದಲ್ಲಿ ಆತಂಕವನ್ನ ಸೃಷ್ಟಿಸುವ ಕೆಲಸ ಮಾಡ್ತೀರಿ? ಆದ ನಂತರ ಕಾಟಾಚಾರಕ್ಕೋ ಏನು ಫೋಟೋ ಶೋಗೋ ಅವ್ರ ಮನೆಗೆ ಅಲ್ಲಿ ಏನೋ ವಿಸಿಟ್ ಮಾಡಿ ಒಂದು ಹೋರಾಟ ಮಾಡಿದವ್ರ ರೀತಿ ಮಾಡಿ ನಂತರ ದಿನಗಳಲ್ಲಿ ಅವ್ರನ್ನ ಕಡೆಗಣನೆ ಮಾಡಿದ್ದೀರಿ. ಅಂತಹ ನೂರಾರು ಕಾರ್ಯಕರ್ತರು ಇವತ್ತು ಆ ಆರ್ ಎಸ್ ಎಸ್ನ ವಿರುದ್ಧವೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು. ಉದಾಹರಣೆಗೆ ನಮ್ಮ ನಿಮ್ಮ ಮಧ್ಯೆ ಇವತ್ತಿಲ್ಲ ಮಹೇಂದ್ರ ಅಂತವರು ಬಹಳ ದೊಡ್ಡ ನಾಯಕರೇ ಆರ್ ಎಸ್ ಎಸ್ನ ವಿರುದ್ಧ ಮಾತನಾಡಿದ್ದು ಉಂಟು. ಹೀಗೆ ಈ ಜಾತಿ ವ್ಯವಸ್ಥೆ ನಿರ್ಮೂಲನೆ ಮಾಡಕ್ಕೆ ಆರ್ ಎಸ್ ಎಸ್ ಕೈಗೊಂಡಿರುವಂತಹ ಯೋಜನೆಗಳೇನು? ಇವತ್ತಿಗೂ ದೇಶದಲ್ಲಿ ಜಾತಿ ನಿಂದನೆ ಹೋಗಿದೆಯಾ? ಇದಕ್ಕೆ ಆರ್ ಎಸ್ ಎಸ್ನ ಹೆಜ್ಜೆ ಏನು? ಉದ್ಯೋಗ ಸೃಷ್ಟಿ, ಈಗ ಹಲವಾರು ಪ್ರಶ್ನೆಗಳು ಬರ್ತಾವ. ಅಲ್ಲಿ ಎಲ್ಲ ನಾವು ಅವಲೋಕನ ಮಾಡಿ ನೋಡಿದಾಗ ಆರ್ ಎಸ್ ಎಸ್ ಅನ್ನುವಂಥದ್ದು ಯಾವ ಮನೋವಾದಿಗಳು ನಿರ್ಮಾಣ ಮಾಡಿರುವಂತಹ ಚಾತುರ್ವರ್ಣ ಪದ್ಧತಿ ಇದೆಯಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣೇ ಬ್ರಾಹ್ಮಣನೇ ಸರ್ವಶ್ರೇಷ್ಠ ಅನ್ನುವಂತಹ ವಾದವನ್ನ ಪ್ರತಿಪಾದಿಸುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಹಿಂದೂ ರಾಷ್ಟ್ರವನ್ನ ಮಾಡ್ತಾನೆ ಅಂತ ಹೊರಟಿದ್ರಿ. ಹಿಂದೂ ರಾಷ್ಟ್ರವನ್ನ ಮಾಡ್ತೀವಿ ಅನ್ನೋದೇ ಕಾನೂನು ಬಾಹಿರ ಆಗ್ತದೆ. ಯಾಕಂದ್ರೆ ಆಲ್ರೆಡಿ ಭಾರತ ಒಂದು ದೇಶ ಇರುವಾಗ, ಭಾರತದ ಸಂವಿಧಾನ ಇದು ಜಾತ್ಯತೀತ ರಾಷ್ಟ್ರ ಅಂತ ಹೇಳಿರುವಾಗ, ಭಾರತದ ಜಾತ್ಯತೀತ ರಾಷ್ಟ್ರ ಇರಲಿ ಅಂತ ಹೇಳಿ ಈ ದೇಶದ ಎಲ್ಲ ಜನ ಒಪ್ಕೊಂಡಿರುವಾಗ, ಮತ್ತು ಅನೇಕ ಹಿಂದುತ್ವದ ರಾಷ್ಟ್ರಗಳಂತೇಳಿ ನೇಪಾಳ ಗೀಪಾಳ ಘೋಷಣೆ ಮಾಡಿಕೊಂಡು ಹಳ್ಳ ಹಿಡಿದು ಸಂಪೂರ್ಣ ಅವನತಿಗೆ ಹೋದಿರುವ ಉದಾಹರಣೆಗಳು ನಮ್ಮ ಮುಂದೆ ಇರುವಾಗ, ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಂವಿಧಾನವನ್ನು ರೆಡಿ ಮಾಡಿದೀವಿ ಅಂತ ಹೇಳಿ ರಾಜಾರೋಷವಾಗಿ ಹೇಳಿ ಈ ದೇಶದ ಸಂವಿಧಾನವನ್ನು ಸುಟ್ಟು ಹಾಕ್ತಾರ. ಆದರೂ ಈ ದೇಶದ ಜನ ಏನು ಮಾತನಾಡೋದಿಲ್ಲ, ಯಾವುದೇ ಆ ಪಕ್ಷಗಳು ಕ್ರಮ ತೆಗೆದುಕೊಳ್ಳೋದಿಲ್ಲ. ಅಂದ್ರೆ ನಿಮ್ಮ ಆರ್ ಎಸ್ ಎಸ್ ಅನ್ನುವಂತಹ ಈ ಸಂಘಟನೆ ಈ ದೇಶವನ್ನ ಹಿಂದೂ ರಾಷ್ಟ್ರವನ್ನ ಮಾಡಿದ್ರ ಇಲ್ಲಿರುವಂತಹ ದಲಿತರು, ಅಸ್ಪೃಶ್ಯರು ಅವರ ಸ್ಥಾನಮಾನ ಏನು? ಏನ್ ಮಾಡೋರಿದ್ದೀರಿ ನೀವು? ಈ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡಿ, ಹಿಂದೂ ರಾಷ್ಟ್ರದಲ್ಲಿ ಅದೇ ಬಡತನ, ಅದೇ ನಿರುದ್ಯೋಗ, ಅದೇ ಜಾತಿ ವ್ಯವಸ್ಥೆ, ಅದೇ ಮೇಲು ಕೀಳು. ಕೆಲವೊಂದಿಷ್ಟು ಜನರಿಗೆ ನಾನು ನಿನ್ನೆ ಮೊನ್ನೆ ಪ್ರಶ್ನೆ ಮಾಡಿದ್ದೀನಿ, ಏನಪ್ಪಾ ನೀನು ಆರ್ ಎಸ್ ಎಸ್ ಕಾರ್ಯಕರ್ತ, ಪ್ರಿಯಾಂಕ್ ಖರ್ಗೆಗೆ ತಾಯಿಯನ್ನ ಹಿಡ್ಕೊಂಡು ಬೈತಾ ಇದ್ದೀರಿ, ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ನಮ್ಮ ಜೊತೆ ಮದುವೆ ಮಾಡ್ಲಿಕ್ಕೆ ತಯಾರಿದ್ದೀರೇನು? ಅಸ್ಪೃಶ್ಯರ ಜೊತೆ, ಅಸ್ಪೃಶ್ಯರ ಮನೆ ಹೆಣ್ಣು ಮಕ್ಕಳನ್ನ ನಿಮ್ಮ ಮನೆಗೆ ತಗೊಂಡು ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ನಮ್ಮ ಮನೆ ಕೊಡ್ಲಿಕ್ಕೆ ತಯಾರಿದ್ದೀರಾ? ಹಿಂದೂ ನಾವೆಲ್ಲ ಒಂದು ಅಂದ್ರೆ ಯಾವ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ನಿಮ್ಮದು?
ಇಲ್ಲಿ ಐತಿಹಾಸಿಕವಾದಂಥ ವಿಚಾರಗಳನ್ನ ಬದಿಗಿಟ್ಟು ಅದರ ಜೊತೆ ಪೌರಾಣಿಕ ವಿಚಾರಗಳನ್ನ ಸೇರಿಸ್ತಾ ಇದ್ದೀರಿ. ಉದಾಹರಣೆ ಹೇಳಬೇಕಂದ್ರ, ಈ ದೇಶದ ಮಹಾನ್ ಪರಾಕ್ರಮಿಯಾಗಿರ್ತಕ್ಕಂಥ ಶಿವಾಜಿ ಮಹಾರಾಜರಿಗೆ ಅವರ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಅತಿಯಾದಂಥ ಅವಮಾನ ಮಾಡಿದವರು ನೀವು. ಎಡಗಾಲಿನ ಕಿರುಬೆರಳಿನಿಂದ ಗಾಗಾ ಭಟ್ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಎಡಗಾಲಿನ ಕಿರುಬೆರಳಿನಿಂದ ತಿಲಕ ಧಾರಣೆ ಮಾಡಿ ಅವರ ಏನು ಪಟ್ಟಾಭಿಷೇಕ ಸಂದರ್ಭದಲ್ಲಿ ಪೌರಾಣಿಕ ಮಂತ್ರಗಳನ್ನು ಜಪಿಸಿ ನೋಡಿ, ಆ ಮಂತ್ರಗಳಲ್ಲಿಯೂ ಪೌರಾಣಿಕ ಮಂತ್ರಗಳು ಶೂದ್ರರಿಗೆ, ಅವರಿಗಿರುವಂತಹ ಬ್ರಾಹ್ಮಣರಿಗಿರುವಂತಹ ಮಂತ್ರಗಳೇ ಬೇರೆ, ಶೂದ್ರರಿಗಿರುವಂತಹ ಮಂತ್ರಗಳೇ ಬೇರೆ. ಆ ಪೌರಾಣಿಕ ಮಂತ್ರಗಳನ್ನ ಜಪಿಸಿ ಅವರಿಗೆ ಅವಮಾನ ಮಾಡಿರ್ತೀರಿ. ಅದೇ ಶಿವಾಜಿ ಮಹಾರಾಜರು ದೊಡ್ಡ ಹೆಸರು ಮಾಡಿದಾಗ ತುಳಜಾ ಭವಾನಿ, ಅಂಬಾ ಭವಾನಿ ಅವರಿಗೆ ತಲ್ವಾರನ್ನ ಮಂತ್ರಿಸಿಕೊಡ್ತಾ ಇದ್ರು. ಶಿವಾಜಿ ಮಹಾರಾಜರಿಗೆ ಯಾವುದೇ ತಾಕತ್ತಿರಲಿಲ್ಲ, ತಲ್ವಾರ್ನಲ್ಲಿ ಎಲ್ಲ ತಾಕತ್ತಿತ್ತಂತ ಪ್ರಚಾರ ಮಾಡ್ತೀರಿ. ನಾವು ಇತಿಹಾಸದಲ್ಲಿ ಹೋಗಿ ಪರೀಕ್ಷೆ ಮಾಡಿದಾಗ ಸ್ವತಃ ಶಿವಾಜಿ ಮಹಾರಾಜರೇ ಮೊಘಲ್ ಅರಸ ಕಡೆ ಮತ್ತು ಬೇರೆ ಬೇರೆ ಕಡೆ ತಲ್ವಾರ್ಗಳನ್ನ ಮಾಡಿಸಿಟ್ಕೊಂಡಿರ್ತಾರೆ. ನೀವು ಹೇಳ್ತೀರಿ ಅಂಬಾ ಭವಾನಿ ಕೊಟ್ಟಳು, ತುಳಜಾ ಭವಾನಿ ಕೊಟ್ಟಳು, ರವಿದಾಸ್ ಅವರ ಗುರು ಇದ್ದ. ಅಂಬೇಡ್ಕರ್ ಸಾಹೇಬ್ರನ್ನ ತಗೊಂಡಾಗ ಹೇಳ್ತೀರಿ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅನ್ನುವಂಥ ಹೆಸರೇ ಕೊಟ್ಟಿದ್ದ ಒಬ್ಬ ಬ್ರಾಹ್ಮಣ ಗುರೂಜಿ ಅಂತೇಳಿ. ಸಾತಾರದಲ್ಲಿ ಅವರು ಕಲಿಯುವಂಥ ಸ್ಕೂಲ್ನಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಅಂಬೇಡ್ಕರ್ ಅನ್ನುವಂಥ ಯಾವ ಗುರುನೂ ಇರಲಿಲ್ಲ. ಕುಲಕರ್ಣಿ ಅಂತ ಒಬ್ಬಿದ್ದ, ಆತನಿಗೂ ಇವರಿಗೆ ಸಂಬಂಧ ಇಲ್ಲ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪ್ಪ ರಾಮ್ಜಿ ಸಕ್ಪಾಲ್ ಅವರೇ ತಮ್ಮ ಊರಾಗಿರ್ತಕ್ಕಂಥ ಅಂಬೇವಾಡಿ ಹೆಸರ ಮುಂದೆ ಖರ್ ಅಂತ ಸೇರಿಸಿ ಬರೆದಿದ್ದು ನಮಗೆ ದಾಖಲೆ ಸಿಗ್ತೈತೆ. ಹಿಂಗೆ ಇತಿಹಾಸದ ಉದ್ದಕ್ಕೂ ಕೇಳ್ಕೊಂತ ಹೋದ್ರ ಬ್ರಾಹ್ಮಣರೇ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೆ ಗುರುಗಳು. ಅಂಬೇಡ್ಕರ್ಗೂ ಗುರು ಅವರೇ, ಶಿವಾಜಿಗೂ ಗುರು ಅವರೇ, ಇನ್ನು ಉಳಿದವರಿಗೂ ಗುರು ಅವರೇ, ಈ ದೇಶದ ರಾಜರೇ ಅವರೇ ಅಂಥೇಳಿ ಯಾಮಾರಿಸಿ ಇದುವರೆಗೂ ಈ ಆರ್ ಎಸ್ ಎಸ್ ಅಂತ ಸಂಘಟನೆ, ಬಿಜೆಪಿ ಅಂತಹ ಪಕ್ಷ, ಕಾಂಗ್ರೆಸ್ ಕೂಡ ಬ್ರಾಹ್ಮಣರೇ ನಿರ್ಮಾಣ ಮಾಡಿರ್ತಕ್ಕಂಥ ಪಕ್ಷವಾಗಿದ್ದರಿಂದ ಈ ದೇಶದ ಜನ ಆಲೋಚನೆ ಮಾಡಬೇಕಾಗಿದೆ. ನಮ್ಮ ಮಕ್ಕಳ ಕೈಯಲ್ಲಿ ಪೆನ್ ಕೊಟ್ಟು, ಶಿಕ್ಷಣ ಕೊಟ್ಟು, ಉತ್ತಮ ನೌಕರಿಗಳನ್ನ, ಉತ್ತಮವಾದಂಥ ಹುದ್ದೆಗಳನ್ನ, ಉತ್ತಮವಾದಂಥ ಬದುಕನ್ನ ಮಾಡಿಸ್ಬೇಕು. ಚಾಕು, ತಲ್ವಾರ್ ಅಥವಾ ಏನು ತ್ರಿಶೂಲದಂತಹ ಆಯುಧಗಳನ್ನ, ಲಾಠಿಗಳನ್ನ ಕೊಟ್ಟು ಬೀದಿ ಬೀದಿಗಳಲ್ಲಿ ಜಗಳಾಡ್ಲಿಕ್ಕೆ, ಬಡದಾಡ್ಲಿಕ್ಕೆ, ಕೋಮು ದ್ವೇಷ ಹುಟ್ಟಿಸ್ಲಿಕ್ಕೆ ನಾವು ಇರಬೇಕು ಅನ್ನುವಂಥದ್ದನ್ನು ಆಚರಣೆ ಮಾಡಬೇಕಾಗಿದೆ. ಸೊ ಹಂಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿದ್ರಲ್ಲಿ ಒಂದು ಏಳು ಕಾಳಷ್ಟು ತಪ್ಪಿಲ್ಲ, ಅವರು ಸರಿಯಾದಂಥ ಮಾಹಿತಿ. ಮತ್ತೆ ಯಾವನೋ ಹೇಳ್ದ, ಏ ನನ್ನ ಅಪ್ಪನಿಗೆ ಹುಟ್ಟಿದ್ರೆ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರು ನೀನು ನೂರು ಜನ್ಮ ಎತ್ತಿದ್ರು ಆರ್ ಎಸ್ ಎಸ್ ಬ್ಯಾನ್ ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಿರಲಿ, ಆರ್ ಎಸ್ ಎಸ್ ಇದೇ ಭೂಮಿಯಲ್ಲಿ ಮೂರು ಸಾರಿ ಬ್ಯಾನ್ ಆಗಿ ಹೋಗಿದೆ, ಮೂರು ಸಾರಿ ಬ್ಯಾನ್ ಆಗಿದೆ. ಈಗಾಗಲೇ ಅಪ್ಪನ ಹುಟ್ಟಿದವರು ಅದನ್ನು ಮಾಡಿ ಹೋಗಿದ್ದಾರೆ. ಆದ್ರೆ ನಿಮ್ಮ ಧರ್ಮದ ಅಪ್ಪ ಯಾರು ಹೇಳಬೇಕು? ಯಾರು ಧರ್ಮವನ್ನು ಸ್ಥಾಪನೆ ಮಾಡಿದ್ರು? ಈ ಧರ್ಮದ ಗ್ರಂಥ ಯಾವುದು? ಈ ಧರ್ಮದ ಉದ್ದೇಶ ಏನು? ಜಾತಿನಿಂದನೇ ಮೇಲು ಕೀಳು, ಹೊಡೆದಾಟ ಬಡದಾಟ, ಇನ್ನೊಬ್ಬರನ್ನ ಕೊಲ್ಲೋದು, ಆ ಕೊಂದಿದ್ದಕ್ಕೆ ವಧೆ ಅನ್ನೋದು, ಸಾವಿರಾರು ಹುಡುಗರ ಮಕ್ಕಳ ಬದುಕನ್ನು ನಾಶ ಮಾಡೋದು. ಎಲ್ಲಿದ್ದಾನೆ ಕಲ್ಲರ್ಕರ ಪ್ರಭಾಕರ್ ಭಟ್ನಂತ ಮಕ್ಕಳು? ಅವ್ರು ಎಲ್ಲಿರ್ತಾರೆ? ಅವರು ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾರೆ.
ಹಾ ಇವತ್ತು ಅಮಿತ್ ಶಾ ಅಂತ ಮಕ್ಕಳು ಬಿ ಸಿ ಸಿ ಐನ ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷರಾಗ್ತಾರ. ಹಾ ಮೋದಿ ಅಂತವರು ದೊಡ್ಡ ದೊಡ್ಡ ಭಾಷಣ ಮಾಡ್ತಾರ, ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತಾನೆ ಅಂತ ಹೇಳಿದ್ರು, ವಿದೇಶದಿಂದ ಕಪ್ಪು ಹಣ ತರ್ತಾನೆ ಅಂತ ಹೇಳಿದ್ರು, ವರ್ಷಕ್ಕೆ ಎರಡು ಕೋಟಿಗೂ ಹೆಚ್ಚು ಉದ್ಯೋಗ ನಿರ್ಮಾಣ ಮಾಡ್ತಾನೆ ಅಂತ ಹೇಳಿದ್ರು. ಇವತ್ತು ದೇಶ ಸಂಪೂರ್ಣವಾಗಿ ಆರ್ಥಿಕತೆಯಲ್ಲಿ, ಉದ್ಯೋಗದಲ್ಲಿ ಹಳ್ಳ ಹಿಡಿದು ಹೋಗಿದೆ. ಇದ್ರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ಏನೇ ಮಾತಾಡಿದ್ರು ಧರ್ಮ, ಧರ್ಮೋ ರಕ್ಷಿತೇ ರಕ್ಷಿತ, ಧರ್ಮ, ದ್ವೇಷ, ಏನೋ ಹಿಂದುತ್ವ, ಕೇಸರಿ, ಇದ್ರ ಮೇಲೆ ಈ ದೇಶದ ಜನರನ್ನ ಇವತ್ತಿಗೂ ಯಾಮಾರಿಸ್ತಾ ಇದ್ದಾರಾ? ಅದ್ರ ಬಗ್ಗೆ ಈ ದೇಶದ ಸ್ವತಃ ಪ್ರಜೆಗಳೇ ಆಲೋಚನೆ ಮಾಡಬೇಕು. ನಾವು ಎಲ್ಲಿ ಹೆಂಗ ಬದುಕಬೇಕು, ಈ ದೇಶದ ಸಂವಿಧಾನ ನಮ್ಗೆ ಏನ್ ರಕ್ಷಣೆ ಕೊಟ್ಟಿದೆ, ಈ ದೇಶದ ಸಂವಿಧಾನ ಹೋದ್ರೆ ನಮ್ಮ ಬದುಕು ಏನು ಅನ್ನೋದನ್ನ ಬಹಳಷ್ಟು ಆಲೋಚನೆ ಮಾಡಿ ಹೆಜ್ಜೆ ಇಡುವಂತ ಕೆಲಸ ಆಗಬೇಕಾಗಿದೆ. ಆರ್ ಎಸ್ ಎಸ್ನವರು ರಾಷ್ಟ್ರಭಕ್ತಿ ಹೆಸರಿನ ಮೇಲೆ, ದೇಶಭಕ್ತಿ ಹೆಸರಿನ ಮೇಲೆ ನಾವು ಈ ದೇಶವನ್ನು ಹಿಂದುತ್ವ ಮಾಡ್ತೀವಿ ಅಂತೇಳಿ ಈ ದೇಶದ ಒ ಬಿ ಸಿಗಳನ್ನ, ಅಸ್ಪೃಶ್ಯರನ್ನ, ಬ್ರಾಹ್ಮಣರನ್ನ ಹೊರತುಪಡಿಸಿ ಉಳಿದವರನ್ನೆಲ್ಲರೂ ಎಲ್ಲರನ್ನ ಇವತ್ತಿನವರೆಗೂ ಯಾಮಾರಿಸಿದ್ದಾರ. ಆ ಯಾಮಾರಿಕೆಗೆ ನೀವು ಮಾರು ಹೋಗಿ ನಿಮ್ಮ ಪ ನಿಮ್ಮ ಫೋನ್ನಲ್ಲೇ ಡೂಪ್ಲಿಕೇಟ್ ಅಕೌಂಟ್ಗಳನ್ನ ಹುಟ್ಟು ಹಾಕೊಂಡು ಎತ್ತ ಪಿತ್ತರೆ ಈ ದೇಶದ ಹೆಣ್ಣು ಮಕ್ಕಳ ಬಗ್ಗೆ ನಿರ್ಲಜ್ಜವಾಗಿ ಕಮೆಂಟ್ಗಳನ್ನ ಮಾಡೋದು, ತೇಜೋವಧೆ ಮಾಡೋದನ್ನ ನೋಡಿದ್ರೆ ನಿಜಕ್ಕೂ ನೀವು ನೀವು ಮಾನಸಿಕ ಅಸ್ವಸ್ಥರಾಗಿದ್ದೀರಿ. ಎಲ್ಲರೂ ನಿಮ್ಮ ಮಾನಸಿಕತೆಗೆ ಸೀಮಿತವಾಗಿ ಅದಕ್ಕೇನಪ್ಪಾ ಅಂದ್ರೆ ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೊಂಡು ಮುಂದಿನ ದಿನಮಾನಗಳಲ್ಲಾದರೂ ಒಳ್ಳೆಯ ಭಾರತೀಯ ನಾಗರಿಕರಾಗಿ ಪ್ರಬುದ್ಧತೆಗೆ ಈ ಭಾರತ ದೇಶವನ್ನ ಒಯ್ಯೋಣ ಅಂತ ಹೇಳ್ತಾ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಇದರ ಬಗ್ಗೆ ಮಾತನಾಡ್ತದೆ ಸಂಘರ್ಷ ನ್ಯೂಸ್ ಕರ್ನಾಟಕ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.